ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಹೆಂಡತಿ ದನಿ ಕೇಳಿದ್ರೆ ಸಾಕು, ಎದುರ್ಕೊಂಡು ಸಾಯ್ತಾನೆ.
ನಿನ್ ಮಗ ಅಲ್ವಾ, ಅದಕ್ಕೆ.
ಎಕ್ಸಾಮಿನೇಷನ್ ಹಾಲ್ಗೆ ಎಲ್ಲ ಒಟ್ಟಿಗೆ ಕೂತಿದ್ದು. ಗ್ಯಾಸ್ ಬಂದ್ಬಿಡ್ತು ನನ್ನ ಶರೀರದಲ್ಲಿ ಅಂದ್ಕೊಂಡು ಅಂದೆ, ಅದು ಒಂಥರ ವಿಶಿಷ್ಟವಾದ ಸೌಂಡಲ್ಲಿ ಕೊಯ್ ಅಂತ ಅಂದ್ಬಿಡ್ತು. ಈ ಇಬ್ಬರು ಹುಡುಗಿರು ಈ ಕಡೆಗೆ ತಿರುಗ್ಬಿಟ್ರು. ಪರೀಕ್ಷೆ ಬಿಟ್ಟು ಹೊಟ್ಟೋದ್ರು ಸರ್. ವಾರಕ್ಕೆ ಮೂರು ದಿವಸ ಡ್ಯಾನ್ಸು ಕಲ್ಸ್ಕೊಡ್ಬೇಕು. ಇದು ಆರನೇ ಮನೆ, ಇದು ಎರಡನೇ ಮನೆ, ಇದು ಮೂರನೇ ಮನೆ ಅಂತಾರೆ. ಯಾವ ಮನೆನೋ ನಮಗೆ ಗೊತ್ತಿರೋದು ಒಂದೇ ಮನೆ, ಇಲ್ಲಿ ದಿಕ್ಕಿಲ್ದಿರೋ ಮನೆ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಲಾ ಕಾಲೇಜಿನಲ್ಲಿ ಓದ್ತಾ ಇಲ್ಲ, ವಿದ್ಯೆ ತಲಗತ್ತಾ ಇಲ್ಲ, ಪರೀಕ್ಷೆ ಅದೊಂದು ಪರೀಕ್ಷೆದು ಹೇಳಿದ್ನಲ್ಲ, ಕನ್ನಡದ ಹೋರಾಟ ಹೆಂಗಾಯ್ತು ಅಂತ ಬೀಜ ಹಾಕ್ಬಿಟ್ಟು. ಇಲ್ಲಿ ಇನ್ನೊಂದು ಕೆಲಸ ಆಯಿತು. ಈ ಎಕ್ಸಾಮಿನೇಷನ್ ಹಾಲ್ಗೆ ಎಲ್ಲ ಒಟ್ಟಿಗೆ ಕೂತಿದ್ದು. ಸುಮಾರು ಜನ ಹೆಣ್ಮಕ್ಳಿದ್ರು, ನಾನು, ರಿಚರ್ಡು ಇವರೆಲ್ಲರೂ ಹೋಗಿ ಕೂತಿದ್ದು. ಪರೀಕ್ಷೆ ಬರೀಬೇಕು, ಅರ್ಧ ಗಂಟೆ ಎದ್ದು ಬರೋಕ್ಕಾಗಲ್ಲ, ಏನಾದರೂ ಮಾತಾಡ್ಕೊಂಡು ಕೂತಿರು. ಅರ್ಧ ಗಂಟೆನೂ ಬರೆಯೋ ಸ್ಥಿತಿಲಿ ಇಲ್ವಲ್ಲ ನಾವು. ಅದು ಪೇ ಕ್ವಶನ್ ಪೇಪರ್ ಇಟ್ಕೊಂಡು ಏನೋ ಬರ್ಕೊಂಡು ಕೂತಿದ್ವಿ. ಇಂಥ ಟೈಮ್ನಲ್ಲಿ ಇದೆ, ಇದು ಎರಡನೇ ಘಟನೆ. ಇಂಥ ಟೈಮ್ನಲ್ಲಿ ಅದೇನಂತೀರ ಅದಕ್ಕೆ ಸಂಸ್ಕೃತ್ನಲ್ಲಿ ಗ್ಯಾಸ್ಗೆ ಅಪಾಯಮಾನೂ ಏನೋ ಅದೇನೋ ಅಂತಾರಲ್ಲ, ಅದೇನೋ ಇದೆ, ಅದನ್ನು ನಾನು ಹುಸು ಅಂತ ಹೇಳೋಕ್ಕೆ ಚೆನ್ನಾಗಿರಲ್ವಲ್ಲ ಅಂತ ಗ್ಯಾಸ್ ಬಂದ್ಬಿಡ್ತು ನನ್ನ ಶರೀರದಲ್ಲಿ.
Class room
Class room, pin drop silence, ನೂರು ಜನ ಕೂತಿದ್ದಾರೆ. ಏನು ಎಕ್ಸಾಮ್ ಆಲ್ಸ ಅಲ್ವಾ, ಅದೇನೋ ಮೂಡಲ್ಲಿ ಕೂತ್ಕೊಂಡು ಬರೀತಿರ್ತಾರೆ ಇದೆಲ್ಲ.
ಓ ಪಿನ್ ಡ್ರಾಪ್ ಸೈಲೆನ್ಸ್
ಈಗ ನನಗಿದು ಬಂದಿರೋದು ವಿತೌಟ್ ಸೌಂಡ್ ಅಲ್ಲ ಇದು ಅಂತ, ವಿತ್ ಸೌಂಡೇ ಇದು ಪ್ರಶ್ನೆ. ನಾವು ತಿಂದಿರೋ ಊಟ ತಿಂಡಿಗೆ ಅದು ಸೌಂಡ್ಲೆಸ್ ಆಗಿ ಹೋಗೋದಿಲ್ಲ ಅಂತಲೇ ಗ್ಯಾರಂಟಿ.
ಹಾಂ
ಏನು ಮಾಡಿ ಏನು ಮಾಡೋದು, ಅಲ್ಲಿ ಏನಾದ್ರು ಏನಾದ್ರು ಪೇಪರ್ ಇದೆಲ್ಲ ಇರ್ತದೆ ಎತ್ತಾಕಕ್ಕೆ, ಶಬ್ದ ಮಾಡಿಬಿಟ್ಟು ಏನಾದ್ರು ಮಾಡೋಕ್ಕೆ ಏನಿಲ್ವಲ್ಲ. ನನ್ನ ಎದುರುಗಡೆ ಹೆಸರು ಹೇಳೋದಿಲ್ಲ, ಎಕ್ಸ್ ವೈ ಲೇಡೀಸ್ ಕೂತ್ಬಿಟ್ಟಿದ್ದಾರೆ. ತುಂಬ ಬ್ರಿಲಿಯಂಟ್ಸ್ ಅವರು. ನಾನು ಹಿಂದೆ ಕೂತಿದ್ದೀನಿ, ನಾನು ಎಲ್ಲ ನೋಡ್ತೀನಿ, ಎಲ್ಲೂ ಶಬ್ದ ಇಲ್ಲ, ಯಾರೂ ನಗ್ತಾ ಇಲ್ಲ, ಏನೂ ಗೊತ್ತಿಲ್ಲ. ಇದು ತಡ್ಕೊಂಡಿದ್ದೀನಿ, ಬಿಟ್ಟಿಲ್ಲ. ಅರ್ಧ ಅರ್ಧ ಗಂಟೆ ಆಗಿಲ್ಲ ಇನ್ನೂ. ಸ್ವಲ್ಪ ಹೊತ್ತಾಯ್ತು, ಸ್ವಲ್ಪ ಹೊತ್ತಾಯ್ತು, ಸ್ವಲ್ಪ ಹೊತ್ತಾಯ್ತು, ಆಗಲೇ ಎಲ್ಲ ಮೆತ್ತೆ ಬಿಟ್ಬಿಡೋಣ ಅಂತ ಅಂದ್ಕೊಂಡು ಅಂದೆ. ಅದು ಒಂಥರ ವಿಶಿಷ್ಟವಾದ ಸೌಂಡಲ್ಲಿ ಕೊಯ್ ಅಂತ ಅಂದ್ಬಿಡ್ತು. ಅಂದ ತಕ್ಷಣ ಏನಾಗೋಯ್ತು, ಇನ್ವಿಸಿಲೇಟ್ರು ಹಿಂಗೆ ತಿರುಗ್ದ, ಈ ಇಬ್ಬರು ಹುಡುಗಿರು ಈ ಕಡೆಗೆ ತಿರುಗ್ಬಿಟ್ರು. ಶಬ್ದಕ್ಕೆ ಅಲರ್ಟ್ ಆದರು. ನಾನು ಎಷ್ಟು ಚಾಣಾಕ್ಷ ಆಗ್ಬಿಟ್ಟೆ ಅಂದರೆ, ನಾನು ತಿರ್ಗಕ್ಕೆ ಹೋಗಿಲ್ಲ. ಇನ್ನಾನು ಏನ್ರಮ್ಮ ಒಬ್ಬ ಸ್ವಲ್ಪ ಮ್ಯಾನರ್ಸ್ ಇಲ್ಲ, ನೋಡ್ಕೊಂಡಲ್ವ ಮಾಡೋದು, ಬಿಟ್ಬಿಟ್ರೆ ಈ ಥರ ಕ್ಲಾಸ್ ರೂಮಲ್ಲಿ ಅಂತ ಪೆನ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಅದರಲ್ಲಿ ಒಬ್ಬರಿಗೆ ಏನು ಅಂದರೆ ಅವರೇ ಮಾಡಿರೋ ಅಂತ ಕನ್ಫರ್ಮ್ ಮಾಡಿಬಿಟ್ಟೆ ನಾನು.
ಹಾಂ
ಏನು ಮಾಡಿ ಸ್ವಲ್ಪನಾದರೂ ಸ್ವಲ್ಪ ಮ್ಯಾನರ್ಸ್ ಇರೋದಿಲ್ಲ, ಯೋಚನೆ ಮಾಡಬೇಕಲ್ಲ ಇದನ್ನೆಲ್ಲ ಅಂತ ನಕ್ಬಿಟ್ರು ಎಲ್ಲರೂ. ಅವರು ಭಾಳ ಬ್ರಿಲಿಯಂಟ್ ಪಾಸ್ ಆಗೋ ಸ್ಟೂಡೆಂಟ್ಸು ಸರ್, ಹೇಳೋದು ಹೇಳ್ಬಿಟ್ಟೆ ನಾನು, ನಕ್ಬಿಟ್ರು.
ಹಾಂ
ಇದು ಕನ್ಫರ್ಮ್ ಆಗೋಯ್ತಲ್ಲ,
ಹಾಂ ಜನಕ್ಕೆ ಗೊತ್ತಾಗ್ಬಿಡ್ತೀವಿ ಇವಳೆ ಇವರೇ ಅಂತ.
ಆ ಜನ ಗೊತ್ತಾಗ್ಬಿಡ್ತು. ಅವಳಿಗೆ ದುಃಖ ಆಗ್ಬಿಡ್ತು.
ಅವಳಿಗೆ ಸಿಟ್ಟು ಬಂತು ಅಂತ ಇವಳಿಗೂ ಸಿಟ್ಟು ಬಂದ್ಬಿಡ್ತು ಇನ್ನೊಬ್ಳಿಗೂ.
ಇಬ್ರು ಬ್ರಿಲಿಯಂಟ್ಸು.
ಅಲ್ಲಿ ಇಂಗ್ಲೀಷ್ನಲ್ಲಿ ಏನೋ ಬೈದ್ಬಿಟ್ಟು ಪರೀಕ್ಷೆ ಬಿಟ್ಟು ಹೊಟ್ಟೋದ್ರು ಸರ್. ಅರ್ಧ ಗಂಟೆ ಬೇಜಲಾದ ತಕ್ಷಣ ಬರೀ ಮೂಡೇ ಹೊಟ್ಟೋಯ್ತು, ಮೂಡ್ ಔಟ್ ಆಗ್ಬಿಟ್ರು. ಪಾಸ್ ಆಗುವಂಥ ಕ್ಯಾಂಡಿಡೇಟ್ಸು, ಫೇಲ್ ಆಗೋರು ನಾವು. ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ನನಗೆ ಒಂಥರ ಫೀಲ್ ಆಯಿತು. ಅದಾಗಿ ಸ್ವಲ್ಪ ಹೊತ್ತು ಆಚೆಗೆ ಬರ್ತೀನಿ, ಒಬ್ಬ ರೋಡ್ ಬಂದರು ಹುಡುಗರು, ಏನು ಅಂತ ಅಂದೆ. ಎಷ್ಟೊತ್ತಾಯ್ತು ಆಚೆಗೆ ಬಂದು ನೀನು ಅಂತ ಅಂದ. ಹದಿನೈದು ನಿಮಿಷ ಆಯಿತು ಅಂತ ಅಂದೆ. ಹಾಂ, ಅದೇನೋ ಹೆಚ್ಚು ಕಡಿಮೆ ಮಾಡ್ಬಿಟ್ಟಂತೆ ಬೆಂಗಳೂರು ಆಚೆ ಹೋಗ್ಬಿಟ್ಟು ಅವರು ಗ್ಯಾಂಗ್ ಕರ್ಕೊಂಬತ್ತವ್ರು ನಿನ್ನ ಹೊಡಿಯೋಕ್ಕೆ ಅಂತ. ಇವ್ರ ಮನೆ ಹಾಳಾಗೋ ಎಂಥ ಕೆಲಸ ಆಗೋಯ್ತು, ಒದೆ ಬೇರೆ ತಿನ್ಬೇಕಾ ಈಗ ನಾವು ಅಂತ, ಅಲ್ಲಿದ್ರು ತಾನೆ ಅಂತ ಕಳ್ಚ್ಕೊಳಕ್ಕೆ ಅಲ್ಲಿಂದ ಪ್ರಯತ್ನ ಪಟ್ಟು ಓಡೋಗ್ಬಿಟ್ಟೆ. ಅದು ಅಲ್ಲೇ ಇನ್ನೇನು ಮಾಡೋಕ್ಕಾಗತ್ತೆ, ಪರೀಕ್ಷೆಯಲ್ಲಿ ಅಲ್ಲಿದ್ದರೆ ಏನಾಯಿತು. ಅವರು ತಿರ್ಗಾ ಬಂದು ಹುಡುಕಾಡಿದ್ದಾರೆ, ಸಿಕ್ಕಿಲ್ಲ. ಅವ್ರ ಅಣ್ಣ ತಮ್ಮದಿರ್ ಯಾರನ್ನ ಕರ್ಸ್ಕೊಂಡು ಹೊತ್ಕೊಂಡು ಕರ್ಕೊಂಡು ಪರೀಕ್ಷೆನೇ ಹೋಗ್ಬಿಡ್ತಲ್ಲ ಸರ್.
ಪಾಪ ಬರ್ದೇ ಇಲ್ಲ ಅವು.
ಹಾಂ, ಅದ್ರ ಮೇಲೆ ಕೆಳಗೆ ಅವರು ಆಮೇಲೂ ಬಂದರು. ನಾನು ದೂರದ ಕ್ಷಮೆ ಕೇಳಿದ್ದು ಆಯಿತು. ಈಗ ಇದು ಪರೀಕ್ಷೆ ಬರೆದ ಆಮೇಲೆ ಪಾಸಾಗಿ ದೊಡ್ಡ ಲಾಯರ್ಸ್ ಇಬ್ಬರು ಆಗೋದ್ರು.
ಓಹ್, ಪ್ರೊಫೆಷನಲ್ ಆಗ್ಬಿಟ್ರು.
ಹ್ಞೂ, ಆಗೋಯ್ತಾ.
Turuvekere Netrappa, retired military man. Saddam Hussein ಯುದ್ಧದಲ್ಲಿ ಇದ್ದಕ್ಕಿದ್ದಾಗೆ ಮೀಸೆ ಉದುರೋಯ್ತು.
ಅಮೇರಿಕದಲ್ಲಿ ಒಂದು ಇಪ್ಪ ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ದೊಡ್ಡ ಮನುಷ್ಯ ಆಗ್ಬಿಟ್ನಲ್ಲ ನಾನು, ಎಮ್ ಎಲ್ ಎ ಎಲ್ಲ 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 ಜೋರ ಆಗ್ಬಿಟ್ನಲ್ಲ, ದೊಡ್ಡ ಹೆಸರು.
ಹ್ಞೂ, ನಟ, ರಾಜಕೀಯ,
ನಾನು ರಿಚರ್ಡ್ ಒಂದು ಕಡೆ ಹಾಸ್ಯ ಇದಾಗಿದ್ದಾನೆ,
ಆ ಶಂಕರ್ ಮಠದಲ್ಲಿ ನನ್ನ ಫ್ರೆಂಡ್ ಇದ್ದ, ಅವನ ಹೆಸರು ಹೇಳಕ್ಕೆ ತರ್ಟಿ ಫೈವ್ ಮಾರ್ಕ್ಸ್ ಸರ್. ಅವನ ಹೆಸರೇ ತ್ರಿವಿಕ್ರಮ ದ್ವೈಪಾಯನ ಆಚಾರ್ಯ.
ಶಂಕರ್ ಇದು ಎಮ್ ಎಲ್ ಎ ಇದು ಮಂತ್ರಿ ಎಲ್ಲ ಆಗಿದ್ರಲ್ಲ, ಎಲ್ಲ ಆಯಿತು. ಪಾರ್ಕ್ ಕರೆದ್ಬಿಟ್ರು, ಹೋಗ್ತಾಯಿದ್ರು ವಿದೇಶಕ್ಕೆ. ಹೋದು ಫಂಕ್ಷನ್ ಮಾತಾಡ್ತಿದ್ರು, ಫಸ್ಟ್ ಕ್ಲಾಸ್ ಅಮೇರಿಕಾ ಜನ ಮುತ್ಕೋತಿದ್ದಾರೆ ನಾನು ಮುಖ್ಯಮಂತ್ರಿ ಚಂದ್ರು ಹಾಗೆ ಹೀಗೆ ಅನ್ನೋ ಥರದಲ್ಲಿ.
ಅಮೆರಿಕ,
ಒಂದು ಹಾಲ್ನಲ್ಲಿ ಕನ್ನಡ ಸಂಘದ ಕಾರ್ಯಕ್ರಮ ಫಂಕ್ಷನ್ ಆಗ್ತಾಯಿದೆ. ವೇದಿಕೆ ಮೇಲೆ ನಾವು ಕೂತಿದ್ದೀವಿ. ಭಾಷಣ ನಂದು ಆಗೋಗಿದೆ ಆಗಲೇ, ಅದೆಲ್ಲ ಆಗಿದೆ. ಒಬ್ಬರು ಯಾರೋ ಒಬ್ಬರು ಗಂಡಸರು ಒಂದು ಚೀಟಿನಲ್ಲಿ ಬರೆದು ಕಳಿಸಿದ್ರು, ನಾನು ನಿಮ್ಮ ನಾನು ನಮ್ಮ ಕುಟುಂಬ ನಿಮ್ಮ ಅಭಿಮಾನಿ, ಹಾಗಾಗಿ ನಮ್ಮನ್ನು ನಿಮ್ಮ ಭೇಟಿ ಮಾಡೋದು ಬಹಳ ಕಷ್ಟ, ತುಂಬ ಜನ ಒತ್ತಡ ಇರ್ತದೆ. ಈ ಚೀಟಿಯನ್ನು ನೋಡಿದ ನಾನು ಕೈ ಎತ್ತಿ, ಇದನ್ನು ಚೀಟಿ ಓದಿದ ತಕ್ಷಣ ನಾನು ಕೈ ಎತ್ತೀನಿ ನೋಡಿ, ಆಮೇಲೆ ನಮ್ಗೆ ಸೈಡಲ್ಲಿ ಸಿಕ್ಕಿದ್ರೆ ನಿಮ್ಮ ನಮ್ಮ ಮನೆಗೆ ಒಂದಿಷ್ಟು ಊಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅಪಾಯಿಂಟ್ಮೆಂಟ್ ಕೊಟ್ಟರೆ ನೀವು ಆ ಹಾಗೆ ಹೇಗೆ ಅಂತ ಅದರಲ್ಲಿ ಲೈನಲ್ಲಿ ಬರೆದಿದ್ರು. ನನಗೆ ಅದು ಯಾರೋ ತಂದು ಹಿಂಗೆ ಕೊಟ್ಟರು, ಓದಿದೆ, ಕೈ ಎತ್ತಿ ಅಂತ ಬೇರೆ ಹೇಳಿದ್ರೆ ಅದು ನೋಡಿದೆ ಹೇಗೆ ಹಿಂಗಂದರು. ಅವಳು ಆ ಮನುಷ್ಯ ಸಭೆ ಅದು ಹಾಂ ಆಮೇಲೆ ಬನ್ನಿ, ನಾನು ಆಮೇಲೆ ಬನ್ನಿ ಸಿಕ್ಕಿ ಅಂತ ಅಂದೆ.
ಆ ಸಭೆ.
ಆಯಿತು, ಸಭೆ ಎಲ್ಲ ಮುಗೀತು. ಆಚೆಗಡೆ ಸೈಡ್ ವಿಂಗ್ಸ್ನಲ್ಲಿ ಎಲ್ಲರನ್ನು ಮಾತಾಡ್ತಿದ್ದಾಗ ಅವರು ಬಂದರು, ಸರ್ ಚೀಟಿ ಕೊಟ್ಟಿದ್ದರು. ಹಾಂ, ಅವರೇನೋ ಹೆಸರು ಹೇಳಿದ್ರು, ಎಲ್ಲ ಇರಲಿ ಹೆಸರುಗಳು ಬೇಡ ಈಗ ಬೈಲು ಮಾಡೋದು, ಹೆಸರು ಹೇಳಿದ್ರು. ಹಾಂ, ನನ್ನ ಸ್ನೇಹಿತರು ಇವರು, ಸೀನಿಯರ್ ಲಾಯರು ಅದು ಅವರು, ಇನ್ನೊಬ್ಬರು ಗಂಡಸರೇ ಇಬ್ಬರು. ಏನು ನಾವು ತುಂಬ ಅಭಿಮಾನಿಗಳು ಸರ್, ನಿಮ್ಮ ಸಿನಿಮಾ ನೋಡಿದ್ದೀವಿ, ನಾವು ಭಾಳ ಅಭಿಮಾನಿಗಳು, ನಿಮ್ಮ ಹೆಸರು ಕೇಳೋಕ್ಕೆ ಖುಷಿ ಆಗ್ಬಿಟ್ಟಿದ್ದು, ನಮ್ಮ ಮನೆಗೆ ಊಟಕ್ಕೆ ಬರಬೇಕಲ್ಲ ಇವತ್ತು ರಾತ್ರಿ, ನೀವೇನೇ ಕಾರ್ಯಕ್ರಮ ಇದ್ದು ರದ್ದು ಮಾಡ್ಕೊಂಡು ಬನ್ನಿ, ನಾವೇ ಕಾರ್ನಲ್ಲಿ ಕರ್ಕೊಂಡೋಗಿ ನೀವಿರೋ ಜಾಗಕ್ಕೆ ಬಿಡ್ತೀವಿ ಅಂತ.
ಹೌದಾ? ನಾನು ನಮ್ಮ ಆರ್ಗನೈಸರ್ಸ್ನ ಕರೆದು ಫಂಕ್ಷನಿಗೆ ಕರೆದಿದ್ದು ಅವ್ರು ಗೆಸ್ಟ್ಗಳನ್ನ, ಇವತ್ತು ಸಾಯಂಕಾಲ ಏನಾದರೂ ಬೇರೆ ಪ್ರೋಗ್ರಾಮ್ ಫಿಕ್ಸ್ ಆಗಿದೆಯಾ ನಮಗೆ, ಮಾತು ಗೀತು ಭಾಷಣ ಗೀಷಣ ಅಂತ ಅಂದೆ. ಇಲ್ಲ ಸರ್, ಆ ಥರ ಇಲ್ಲ, ನಿಮ್ಮ ಜೊತೆ ಊಟ ಮಾಡೋ ಬದಲು ಇವತ್ತು ನಾನು ಇವ್ರು ಕರೀತಾ ಇದ್ದಾರೆ, ಇವರು ಕನ್ನಡಿಗರು ಸರ್, ನೀವು ಹೋಗಲೇಬೇಕು ಅನ್ನೋದಾದರೆ ಹೋಗಿ ಸರ್, ಇದ್ರೆ ನಾವಿಲ್ಲಿ ಪಾರ್ಟಿ ಮಾಡೋಣ ಅಂತ ಇದ್ದು ನಿಮ್ಮನ್ನು ಇಟ್ಕೊಂಡು ಅಂತ. ಓಕೆ, ಹೋಗಿ ಬನ್ನಿ ಸರ್, ನೀವು ಅಷ್ಟೊಂದು ಇದ್ರೆ ಅಂತ. ಇಷ್ಟೇ. ಅವರ ಇಬ್ಬರು ಇಬ್ಬರು ಒಂದು ಡ್ರೈವರು ಒಂದು ಸೀಟಲ್ಲಿ ಕೂತ್ಕೊಂಡ್ರು, ನಾನು ಹಿಂದ್ಗಡೆ ಕೂತ್ಕೊಂಡೆ. ನಾವು ಆಮೇಲೆ ಅವ್ರು ಹೇಳಿದ್ರು, ನಾನು ಇಂಥ ಊರು ಸರ್, ನಾನು ಇಂಥ ಊರು ಸರ್, ಹಿಂಗೆಲ್ಲ ಓದಿದೆ ನಾನು, ಹಿಂಗೆಲ್ಲ ಆಯಿತು, ಈಗ ಇಲ್ಲಿ ಬಂದು ಕನ್ಸಲ್ಟೆಂಟ್ ಆಗಿದ್ದೀನಿ ಅಂತ ಒಬ್ಬ, ಇನ್ನೊಬ್ಬರೇನೋ ಅಪಾಯಿಂಟೆಡ್ ಆ್ಯಸ್ ಎ ಲಾ ವಕೀಲರು ಅಂತ ಹೇಳಿದ್ರು. ಎಷ್ಟು ದೂರ ಆಗುತ್ತೆ ಅಂದರೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಸರಿ ಸರ್ ಅಂತ ಮಾತಾಡ್ಕೊಂಡು ಇಬ್ಬರೆಲ್ಲ ಸ್ನೇಹಿತರು. ಅದು ಹೋದರೆ ದೊಡ್ಡ ಮನೆ, ಅಮೆರಿಕ ಲೈಟ್ಗಳೆಲ್ಲ ಹಾಕಿದ್ದಾರೆ.
ಅಮೆರಿಕ ಮನೆ,
ಆಮೇಲೆ ಒಂದು ಅಲ್ಲಿ ಶಬ್ದ ಆಗ್ತದೆ, ಜನ ಎಲ್ಲ ಕಾರ್ಗಳೊಂದು ಹದಿನೈದು ಇಪ್ಪತ್ತು ಕಾರ್ ನಿಂತ್ಬಿಟ್ಟವೆ. ಏನು ನೀವು ಕರ್ಕೊಂಡು, ಅಲ್ಲ ನಾವೆಲ್ಲ ನಮ್ಮ ಸ್ನೇಹಿತರನ್ನೆಲ್ಲ ಕರೆದಿದ್ವಿ ಸರ್ ಊಟಕ್ಕೆ, ಅದಕ್ಕೇ ಅವರೆಲ್ಲರೂ ನಮಗೆ ಜವಾಬ್ದಾರಿ ವಹಿಸಿದ್ರು ಅಂತ. ಅವರು ಅಲ್ಲಿಂದಲೇ ಬಂದವರೇ ಕಾರುಗಳಿಂದ, ಸಭೆಯಿಂದಲೇ ಎದ್ದೆದ್ದು ಬಂದು ಬರ್ತೀವಿ ಅಂತ ಹೇಳಿದ್ದಾರೆ.
ಓ ಸಭೆಯಿಂದನೇ
ಬಾಗಿಲಿಗೆ ಹೋಗಿ ನಿಂತ್ಕೊಂಡೆ ಸರ್, ಒಂದು ನಿಮಿಷ ಒಳಗೆ ಬರಬೇಡಿ ರೀ, ಹಾಂ ತೊಗೊಂಬನ್ನಿ ಅಂತ ಅಂದರು. ಏನು ಅಂತ ಗೊತ್ತಾಗಿಲ್ಲ. ಬಾಗಿಲು ಆರತಿ ತಟ್ಟೆ ಹಿಡ್ಕೊಂಬಂದರು. ನೋಡಿದ್ದೆ, ಬಾಬ್ ಕಟ್ ಮಾಡಿಬಿಟ್ಟಿದ್ದಾರೆ ಇಬ್ಬರೂ, ತಟ್ಟೆ ಇಟ್ಕೊಂಡು ಹಿಂಗೆ ಮಾಡ್ತಾಯಿದ್ದಾರೆ ನನಗೆ. ನಾನೇನು ಮಾತಾಡಲಿಲ್ಲ, ಏನೋ ಏನೋ ಇಲ್ಲೇನೋ ಮಿಸ್ ಆಗ್ತಾ ಇದೆ ಅಂತ ಫಿಶಿ ಅಂತ ನನಗೆ ಅನ್ನಿಸ್ತಾ ಇದೆ. ಖುಷಿ ಜನ ಹತ್ತು ಹದಿನೈದು ಜನ ನಿಂತ್ಬಿಟ್ಟಿದ್ದಾರೆ. ಆಮೇಲೆ ಅವರು ನಾವು ಪರಿಚಯ ಸಿಕ್ಕಿದ್ವಾ ಅಂದರು. ನಾನು ಕೂಡ ಇನ್ನೊಬ್ಬರು ಅಂದರು, ಹೆಸರು ಹೇಳೋದು ಬೇಡ. ಇಲ್ಲ, ಧ್ವನಿ ಕೇಳಿದ್ದೀನಿ, ಎಲ್ ಎಲ್ ಬಿನ್ ಫೇಲ್ ಮಾಡಿಸಿದ್ರ ನೀವು, ಇಂಥ ವರ್ಷ ಜ್ಞಾಪಕ ಇದೆಯಾ? ಶಕ್ಕಂತ ನನಗೆ ಬೆಂಗಳೂರು ರೈಲು ಇಲ್ಲಿ ಬಂದ್ಬಿಡ್ತು, ಪಿಕ್ಚರ್ ಎಲ್ಲ ಕೋತಿ ಇದ್ದು ಅವ್ರು ಹೇಳಿದ್ದು.
ಬೆಂಗಳೂರಿಗೆ ಬಂದ್ಬಿಡ್ತು ಮನ್ ಮನಸ್ಸು.
ಓಹ್ ಬೈ, ಹೆಸರು ಚೆನ್ನಾಗಿ ಗೊತ್ತಿತ್ತು ನನಗೆ. ಇವರ ನೀವು ಇವರ ನೀವು ಅಂದೆ. ಅವರೇ ನಾವು, ಅದಕ್ಕೆ ನಮ್ಮನ್ನ ಇಲ್ಲಿ ಕರೆಸಿರೋದು ಇವತ್ತು ಔತಣಕ್ಕೆ. ಅಲ್ಲಿ ಹೆಂಗಿತ್ತು ಅಂದರೆ ನನಗೆ ಶಾಕಿಂಗ್ ಒಂದು ಕಡೆ, ಬಾಬ್ ಕಟ್ಟೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ನೋಡಿದ್ರೆ ಅವರಿಬ್ಬರು ಅಲ್ಲಿ ದೊಡ್ಡ consultants, P W law consultants, ದೊಡ್ಡ ಇದು ಗಂಡ ಹೆಂಡತಿ ಗಂಡನ ಕಳಿಸಿರೋದು ನನ್ನ ಕರ್ಕೊಂಬರೋಕ್ಕೆ.
ಹ್ಞೂ law consultants ಹ್ಞೂ ಕರ್ಕೊಂಬರಕ್ಕೆ
ಅದನ್ನು ಎತ್ತನೇ ಇದ್ದಾರೆ. ಅವತ್ತು ಫೇಲ್ ಆದ ಗೊತ್ತಾ, ಆಟದ ಮೇಲೆ ತಿರ್ಗಾ ಪಾಸ್ ಆದವು. ನೀವೇನು ಪರೀಕ್ಷೆ ಬರೆದಿಲ್ಲ, ಆದರೂ ಕೂಡ ನಮ್ಮನ್ನೆಲ್ಲ ಮೀರಿಸಿ ದೊಡ್ಡ ಸೆಲೆಬ್ರಿಟಿ ಆಗಿಬಿಟ್ಟಿದ್ದೀರಾ, ಆನಂದ ಆಯಿತು ಅಂದರು. ಅಂದರೆ ಅವ್ರ ಕಣ್ಣಲ್ಲೂ ನೀರು, ನನ್ನ ಕಣ್ಣಲ್ಲೂ ನೀರು. ಅವತ್ತು ಹೊಡೆಸ್ಬೇಕು ಅಂತ ಇದ್ದರು ಅಲ್ವಾ. ಆ ಬದಲಾವಣೆ ಹೆಂಗಾಗಿದೆ ಅಂದರೆ ಯಾವ ಮನುಷ್ಯ ಏನು ಬೇಕಾದ್ರೂ ಆಗ್ತಾನೆ ಅನ್ನೋದು ಅವರಿಗೆ ಕನ್ಫರ್ಮ್ ಆಯಿತು. ಚಂದ್ರು ಎಲ್ಲೆಲ್ಲಿ ಮೇಲೆ ಪಾಸ್ ಮಾಡೋಕ್ಕಾಗದೇ ಇರೋನು ಇವತ್ತು ಎಲ್ಲಿ ಬರ್ತಾ ಇದ್ದಾನೆ, ಎಲ್ಲಿ ಓಡಾಡ್ತಿದ್ದಾನೆ, ಎಲ್ಲಿ ಅವ್ರ ರಾಜ್ಯದಲ್ಲಿ ಹೆಂಗಿದ್ದಾನೆ ಅವನು ಇವಾಗ. ಆ ಥರದಲ್ಲಿ ತಮ್ಮರು ಒಳಗಡೆ ಕರ್ಕೊಂಡೋಗಿ ತಬ್ಕೊಂಡು ಅದನ್ನೆಲ್ಲ ಅನೌನ್ಸ್ ಮಾಡಿ ಅಲ್ಲವರು ಕತೆ ಎಲ್ಲ ಸತಿ ನಾನು ಹೇಳಿ ಅವರು ಹೇಳಿ ಆ ಥರ ಇದ್ದಂಥ ಇಬ್ಬರು ಇವ್ರ ವ್ಯಕ್ತಿಗಳು ಹೇಗಾಗಿದ್ದಾರೆ ನೋಡಿ.
ಇಡೀ ಹೇಳಿ ಸಭೆಗೆ
ಇವತ್ತು ಗೆಸ್ಸು ನಮ್ಮ ಅಮೇರಿಕದಲ್ಲಿ. ಆಮೇಲೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ ನೋಡೋಕ್ಕೆ, ಇವ್ರ ಭಾಷಣ ಕೇಳೋಕ್ಕೆ. ಅಂದರೆ ಮನುಷ್ಯ ಏನು ಬೇಕಾದ್ರೂ ಆಗ್ಬೋದು, ಸುಮ್ಮನೆ ನಾವು ಅನ್ಕೋತೀವಿ ಅಂತ ಅಲ್ಲಿ ಒಂದು ಚರ್ಚೆ ಆಯಿತು. ಅವತ್ತು ನಾವು ಒಬ್ಬಟ್ಟು ಗಿಬ್ಬಟ್ಟು ಇದೆಲ್ಲ ಅವತ್ತಿನ ಊಟ ಎಲ್ಲ ಮಾಡಿ ಗುಂಡು ಪಾರ್ಟಿ ಎಲ್ಲ ಬೆಳಗ್ಗೆ ಹನ್ನೊಂದು ಒಂದು ಒಂದೂವರೆ ಆದಮೇಲೆ ಕರ್ಕೊಂಡೋಗಿಬಿಟ್ರು ನಮಗೆ. ಈಗಲೂ ಆ ಕಡೆ ಹೋದಾಗ ಅವ್ರ ಮನೇಲಿ ಊಟ ಆತಿಥ್ಯ ನಡೀತಾ ಇದೆ. ಮತ್ತು ಇಲ್ಲೂ ಅವ್ರು ಬಂದಾಗ ಬರ್ತಾರೆ.
ಈಗಲೂ ಟಚಲ್ಲಿದ್ದೀರಿ.
ಬೆಳೆದು ಬಿಡ್ತಾರಲ್ಲ ಸರ್. ಅಂದರೆ ಅಲ್ಲಿ ಅವರ ಇಬ್ಬರ ಶ್ರೀಮಂತಿಕೆಯ ಅಹಮ್ಮು ಹೊರಟೋಗಿತ್ತು.
ಹ್ಞೂ
ಆಮೇಲೆ ಅವರ ಶ್ರೀಮಂತಿಕೆಯ ಅಹಮ್ಮು ಜೊತೆ ಒಳಗಡೆ ಇವರು ವಿದ್ಯಾವಂತರಲ್ಲ ಅವಿದ್ಯಾವಂತರನ್ನ ಕಾಂಪ್ಲೆಕ್ಟು ಕಾಂಪ್ಲೆಕ್ಸಿಟಿನೂ ಹೊರಟೋಗ್ಬಿಡ್ತಲ್ಲ.
ಹ್ಞೂ
ಯಾರು ಏನು ಬೇಕಾದರೂ ಆಗಕ್ಕೆ ಸಾಧ್ಯ ಇದೆ.
ವಿದ್ಯೆ ಜಾಸ್ತಿ ಇರಲಿ ಕಮ್ಮಿ ಇರಲಿ
ಪ್ರಶ್ನೆ ವಿದ್ಯುತ್ ಪ್ರಶ್ನೆ ಅಲ್ವೇ ಅಲ್ಲ ಇದು.
ಅಲ್ವೇ ಅಲ್ಲಲ್ಲ.
ಇವತ್ತು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಚಂದ್ರನ ಮುಖ ನೋಡೋಕೆ ಹೋಗಿದ್ದೀನಿ, ಮಾತು ಕೇಳೋಕೆ ಹೋಗಿದ್ದೀನಿ ಅಂತ ಅಂದರೆ ಅವರೆಷ್ಟು ಒಂದು ಟೈಟ್ಲೇ ಏನಿದೆ ಅವರಿಗೆ ಅಂತ ಆತ ಒಪ್ಕೊಂಡು ಮಾತಾಡ್ಸ್ಕೊಂಡು ಫೋಟೋ ತೆಗೆಸ್ಕೊಂಡು ನನ್ನ ಶ್ರೀಮತಿ ಹೋದಾಗ ಅವ್ರಿಗೂ ಬಟ್ಟೆ ಬರೆ ಎಲ್ಲ ಕೊಡಿಸ್ತಾರೆ.
ಹ್ಞೂ
ಅವರು ಬಂದಾಗ ಇಲ್ಲಿ ಊಟ ತಿಂಡಿ ಎಲ್ಲ ಮಾಡ್ತೀವಿ. ಅದೊಂದು ದೊಡ್ಡ ಈವೆಂಟು ಸಿನಿಮಾದಲ್ಲಿ ನಡೆದಂಗೆ ನಡೆದೋಯ್ತು ಇದು.
ನೋಡಿ.
ಇದನ್ನ ಅದಕ್ಕೆ ನಾನು ಹೆಸರುಗಳು ಯಾಕೆ ಹೇಳಲ್ಲ ಅಂದರೆ ಸುಮ್ಮನೆ ಪಾಪ ಮುಜುಗರ ಆಗೋದು ಬೇಡ ಯಾರಿಗೂ ಅಂತ ಅಂದ್ಬಿಟ್ಟು. ಲಾ ಇನ್ನೂ ಪಾಸಾಗಿಲ್ಲ ನಾವು
ಇನ್ನು ಸ್ಟೂಡೆಂಟೇ
ಸ್ಟೂಡೆಂಟ್ಸ್ ಸ್ಟಿಲ್. ಹದಿನಾರು ಸಬ್ಜೆಕ್ಟಲ್ಲಿ ಆ ಹದಿನೆಂಟರಲ್ಲಿ ಎರಡಾಗಿದೆ, ಆಗಿಲ್ಲ, ಮಾಡಿದ್ದಾರೆ.
ಅಯ್ಯಪ್ಪ,
ಇನ್ನು ಹದಿನಾಲ್ಕು ಹದಿನಾರು ಹದಿನಾರು ಹಂಗೆ ಇದೆ, ಬಿಟ್ಬಿಟ್ಟು ಆಮೇಲೆ ಓದೋಕ್ಕೂ ಹೋಗ್ಲೇನಿಲ್ಲ.
ಹದಿನಾರು
ಅದು ಒಂದು ದೊಡ್ಡ ಇನ್ಸಿಡೆಂಟ್ಸ್ ಇಂದಿ. ಅದು ಆಗಕ್ಕೆ ಮುಂಚೆನೇ ಸೆಕ್ರೆಟರಿ ಆಗಿದ್ದಲ್ಲಿ ನಾನು.
Law law union secretary.
ಹಾಂ,
Cantonment railway ಸ್ಟೇಷನ್ಗೆ ನೈಟ್ ಡ್ಯೂಟಿಗೆ ಹಾಕಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಸಾಯೋ ಮಾಡ್ತೀನಿ.
ಅಂದರೆ ಬೇಜಾನ್ ನಮ್ಮನ್ನು ಕೀಳಾಗಿ ನೋಡ್ತಿದ್ರು ಎಲ್ಲರೂ, ಊರು ಎಲ್ಲರೂ ಕೂಡ.
ಹ್ಞೂ
ಬಟ್ ಆ ಘಟನೆಯನ್ನು ಅವ್ರು ಹ್ಯಾಕೆ ತಗೊಂಡ್ರು ಅಂದರೆ ಪಾಸಿಟಿವ್ ಆಗಿ ತಗೊಂಡ್ರು. ಅಲ್ಲಿ ದ್ವೇಷ ಯಾಕೆ ತೊಗೊಂಡ್ರೆ ನಾನು ಕರೆಸ್ತಾನೂ ಇರಲಿಲ್ಲ, ಮಾಡ್ತಾನೂ ಇರಲಿಲ್ಲ.
ಹ್ಞೂ
ಅದು ಏನು ನಾವೇ ಕರೆದ್ರೆ ಬರ್ತಾರೋ ಇಲ್ವೋ, ನಾವೇ ಮಾತಾಡ್ಸಿದ್ರೆ ಬರ್ತಾರೋ ಇಲ್ವೋ, ಗುರುತು ಸಿಗ್ತದೋ ಇಲ್ವೋ ಅಂತ ಅವ್ರ ಯಜಮಾನ್ರಿಗೆ ಗಂಡಸ್ರ ಕೈಲಿ ನಾನು ಚೀಟಿ ಕಳಿಸಿ ಚೀಟಿಯಿಂದ ಕರ್ಸ್ಕೊಂಡು ಕರ್ಕೊಂಡು ನಾನು ಅದು ಯಾಕೆ ಮನಸ್ಸು ಮಾಡೋದನ್ನ ಹೋದೆ.
ನೋಡಿ, ಮನಸ್ಸಲ್ಲಿ ಆ ವಿಷಯ ಇಟ್ಕೊಂಡೇ ಇಲ್ಲ ಅವರು, ತೆಗೆದಾಕ್ಬಿಟ್ಟಿದ್ರು.
ಮನಸ್ಸಿನಲ್ಲಿ ಆನಂದ ಪಟ್ಟರು, ತುಂಬ ಆನಂದ ಪಟ್ಬಿಟ್ರು.
ಹ್ಞೂ
ಏನು ಚಂದ್ರು, ನೆಗ್ಲೆಕ್ಟೆಡ್ ವಿದ್ಯಾರ್ಥಿಗಳು ನೀವಲ್ಲಿ, ನೀವು ಸಾಧ್ಯನೇ ಇಲ್ಲಿ ಎಲ್ಲ ಇವ್ರೇನು ಯಾವ ಮಟ್ಟಕ್ಕೆ ನೀವು ಬೆಳಿತೀರಾ, ಏನು ಮಾತಾಡ್ತಾ ಇದ್ದೀರಾ, ಇವತ್ತು ಭಾಷಣಗಳು ಏನು ಮಾಡ್ತಿದ್ದೀರಾ, ಕಲ್ ಸಬ್ಜೆಕ್ಟ್ ವಿಚಾರ ಹೆಂಗಿದೆ ನಿಮ್ಮಲ್ಲಿ ಓ ಅಂತ ಮಾಡ್ಕೊಂಡದ್ದು.
ಹ್ಞೂ
ಇದು ಒಂದು ರೀತಿಯ ಪಾಸು ಸರ್.
ಸರ್ವಾಧಿಕಾರಿಗಳಾಗ್ಬಿಟ್ಟಿದ್ದಾರೆ, ನಮ್ಮನ್ನು ಕನ್ಸಲ್ಟೇ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ನೀವು ಮುಖ್ಯಮಂತ್ರಿಗಳು, ನಿಮ್ಮನ್ನಾದ್ರೂ ಕನ್ಸಲ್ಟ್ ಮಾಡಬಹುದಲ್ವೇ?
ಡಿಪ್ಲೊಮಾ ಇನ್ ಡ್ರಾಮಾಗೆ ಸೇರ್ಕೊಂಡೆ ನಾನು, ರಾಜಾರಾಮು, ನಮ್ಮ ಗೆಳೆಯರೆಲ್ಲ. ನಾನು ರಂಗಭೂಮಿ ಅದೊಂದು ಕೋರ್ಸ್ ಇತ್ತು. ಅಲ್ಲಿ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅಂತ ಒಬ್ಬರಿದ್ರು, ಆಮೇಲೆ ಎಚ್ ಕೆ ರಂಗನಾಥ್ ಅಂತ ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ನಲ್ಲಿ ಒಬ್ಬರು, ಬೇಕಪ್ ನಾಣಿ ಅಂತ, ಇವೆಲ್ಲ ಗೊತ್ತಿರೋರಿಗೆ ಗೊತ್ತಿರ್ತದೆ. ಅವ್ರ ಶಿಷ್ಯರು ನಾವು, ನರಸಿಂಹನವ್ರ ಥರ.
ಹ್ಞೂ
ಅಲ್ಲಿ ಏನು ಕೆಲಸ ಇರಲಿಲ್ಲ, ಎಲ್ ಎಲ್ ಬಿ ಹೋಗಿದ್ದು ಈ ಥರ ಆಯ್ತಲ್ಲ ಪರಿಸ್ಥಿತಿ. ಅಲ್ಲಿ ಡಿಪ್ಲೊಮಾ ಮಾಡೋಕ್ಕೆ ಹೋದೆ, ನಾಟಕದ ವಾಸನೆ ಸಿಕ್ತಲ್ಲ, ಅದನ್ನು ಕಲ್ಯಾಣ ಅಂತ ಹೋದವು. ಅಲ್ಲೂ ಕೂಡ ಈ ಪಾಠ ಥಿಯರಿ ನನಗೇನೂ ಅರ್ಥ ಆಗ್ತಿರ್ಲಿಲ್ಲ.
ಹ್ಞೂ ಅಲ್ಲಕ್ಕೆ ಇಚ್ಚೂರು ಥಿಯರಿ ಇರೋದು.
ಅಲ್ಲ, ಥಿಯರಿ ಇದ್ದೇ ಇರೋದು, ಬರೀಲೇಬೇಕಲ್ಲ, ಡಿಪ್ಲೊಮಾ ಸರ್ಟಿಫಿಕೇಟ್ ಬೇಕಾರೆ.
ಹ್ಞೂ
ಬರಿಬೇಕು. ಆದರೆ ನನಗೆ ಡೆಮಾನ್ಸ್ಟ್ರೇಷನ್ ಓಕೆ, ಪಾತ್ರ ಮಾಡೋದು, ಅಭಿನಯಿಸೋದು ಅವೆಲ್ಲ ಎಲ್ಲರನ್ನೂ ಮೀರ್ಸ್ ಮಾಡ್ತಿದ್ದೆ. ನನಗೆ ಬಂಡ್ತನ ಇತ್ತಲ್ಲ, ಪ್ರಾಕ್ಟಿಕಲ್ ತಡಾರ್ ಬಡಾರ್ ಅನ್ಕೊಂಡು ನುಗ್ತಿದ್ದೆ, ನಾಟಕಗಳು ಆಡ್ತೀನಿ.
ಪ್ರಾಕ್ಟಿಕಲ್
ಬರೀ ಇದನ್ನು ಗ್ರೀಕ್ ಥಿಯೇಟ್ರ್ ಏನಿತ್ತು, ಇದು ಥಿಯೇಟ್ರ್ ಎಲ್ಲಿದೆ ಗ್ರೀಕ್ ಅಂತ ಕೇಳಿಸ್ತಿತ್ತು.
ಬರೀ ಬ್ರೆಕ್ಟ್ ಬಗ್ಗೆ ಬರೀ.
ಹಾಂ, ಪರೀಕ್ಷೆ ಇಟ್ಬಿಡೋರು, ಒಳ್ಳೆ ಕತೆ ಆಯ್ತಲ್ಲ ಅಂತ. ಪ್ರಸನ್ನ ಅವ್ರು ನಿಮಗೆ ಗೊತ್ತಿರ್ಬೋದಲ್ಲ, N S T ಅವರು ಒಬ್ಬರು ಮೇಷ್ಟ್ರು.
ಓ, ನಮ್ಮ N S D Prasanna.
ಒಂದು ಪರೀಕ್ಷೆ, ಫಸ್ಟ್ ಪರೀಕ್ಷೆ ಮೇಕಪ್ ಪರೀಕ್ಷೆ ಅಂತ ಇಟ್ಟರು. ಸರಿ, ಎಲ್ಲ ಹದಿನೈದು ಜನನೂ ಅದು ಇಪ್ಪತ್ತು ಜನ ಇದ್ದವು ನಾವೆಲ್ಲರೂ. ಇವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಹೆಸರು ಮಾಡ್ಕೊಂಡಿದ್ದೀವಿ. ಕನ್ನರ್ಪಾಡಿ ರಾಮಕೃಷ್ಣ ಅಂತ ಮೇ ದೊಡ್ಡ ಮೇಕಪ್ ಆರ್ಟಿಸ್ಟು, ರಾಜಾರಾಮ್ ಬಿ ವಿ, ನಾನು, ಚನ್ಕೇಶಿವಮೂರ್ತಿ, ಸುರೇಂದ್ರ ಅಂತ ಇದ್ದ.
ಓ, ದೊಡ್ಡ ಮೇಕಪ್ ಆರ್ಟಿಸ್ಟ್. ಓ ಹ್ಞೂ ಸುರೇಂದ್ರ ಬಿಳಿಗಡ್ಡ.
ಆ ಬಿಳಿಗಡ್ಡ ಅದು ಸಮುದಾಯನೇ ಅವನು, ಭೀಷ್ಮನ್ ರೋಲೆಲ್ಲ ಮಾಡ್ತಿದ್ದ.
ಓಹೋ
ಪ್ರಸನ್ನ ಅವ್ರು ಕರೆದ್ರು ನನ್ನ. ಅಷ್ಟೊತ್ತಿಗಾಲೇ ಪ್ರಸನ್ನ ಅವರು ಯಾವುದೋ ಒಂದು ನಾಟಕದಲ್ಲಿ ನನ್ನ ಉಪಯೋಗಿಸಿದ್ರು, ಪಾತ್ರ ಮಾಡೋದನ್ನೆಲ್ಲ ಉಪಯೋಗಿಸಿದ್ರು.
ಓ, ಅದನ್ನು ಕಳ್ಸರ್ತಿ ಹೇಳಿದ್ರಿ.
ಅದೇ ಹೇಳಿದ್ನಲ್ಲ, ಅದೆಲ್ಲ ಆಗಿದ್ಮೇಲೆ ಅಲ್ಲಿ ನನಗೆ ಪರೀಕ್ಷೆ ಬಂದಿರೋದು.
ಹಾಂ,
ಚೆನ್ನಾಗಿ ಗೊತ್ತಿದ್ರು ಚಂದ್ರು ಅಂತ. ಅವರು ಪರೀಕ್ಷೆಗೆ ಹೆಂಗೆ ಕೊಡ್ಬೇಕಾದ್ರೆ ಏನೋ ಐವತ್ತು ಮಾರ್ಕ್ಸ್ ಎಷ್ಟೋ ಇಟ್ಟಿರ್ತಾರೆ, ಅದು ಏನು ಅಂತ ಮೇಕಪ್ದು ಟೆಸ್ಟು ಅಂತ. ಮೇಕಪ್ನ ನಾನು ಸರಿಯಾಗಿ ಅದು ನೋಡ್ಕೊಂಡು ಇಲ್ಲ, ಏನು ಅದರೊಳಗಡೆ ಏನೇನು ಹೆಸರಿರ್ತವೆ, H B, H one, H two, pan cake, queen cake ಅಂತ ಏನೋ ಬಣ್ಣ, ಬ್ರಷ್ಗೆ number one two A B T ಇದೇನೇನೋ ಇರ್ತವೆ ಸರ್. ಅದು ಆರ್ಡರ್ನಲ್ಲಿ ಕಪ್ಪು ಕಪ್ಪಿರೋರ್ಗೆ ಹೇಗೆ ಮಾಡಬೇಕು, ಬೆಳ್ಳಗಿರೋರ್ಗೆ ಹೇಗೆ ಮಾಡಬೇಕು, ವಯಸ್ಸಾದವ್ರಿಗೆ ಗಡ್ಡನ ಹೆಂಗೆ ಕತ್ತ ಕತ್ತರಿಸಿ ಕಟ್ಟಬೇಕು ಅಂತ ಏನು ಗೊತ್ತಿಲ್ಲ.
ಗಾಯದ ಮಾರ್ಕ್ ಹೆಂಗೆ ಹಾಕ್ಬೇಕು?
ಹಾಂ, ಆದರೆ ಫಸ್ಟೇ ಅವ್ರು ಕೇಳಿದ್ದು, ಅವರಿಗೆ ಮೊದಲೇ ಗೊತ್ತಿತ್ತೇನೋ ಇವನು ದಡ್ಡ ಏನು ಮಾಡೋದು ಇವನ್ನ ಅಂತಲೋ ಏನೋ. ಬನ್ನಿ ಚಂದ್ರು, ಪಾತ್ರ ಎಲ್ಲ ಚೆನ್ನಾಗಿ ಮಾಡ್ತೀಯಪ್ಪ ನೀನು ಅಂತಂದರು. ಇದು ಚೆನ್ನಾಗಿ ಓದ್ಕೊಂಡಿದ್ಯಾ ಅಂತಂದರು. ಪ್ರಯತ್ನ ಮಾಡ್ತೀನಿ ಸರ್ ಅಂತ ಅಂದೆ. ಸದರವಾಗಿ ಇರ್ತಿದ್ದು. ಒಂದು ಬಾಕ್ಸ್ ತಗೊಂಡು ಒಂದು ಹತ್ತು ಬ್ರಷ್ಗಳನ್ನ ಸುರಿದ್ಬಿಟ್ರು, ಚಿಕ್ಕದು ದೊಡ್ಡ ತನಕ ಸುರಿದು ಮಿಕ್ಸ್ ಮಾಡಿಬಿಟ್ರು. ಇದು ಆರ್ಡ್ರ್ನಲ್ಲಿ ಜೋಡಿಸ್ಬಿಡಪ್ಪ ನೀನು ಅಂತಂದರು. ಸೊ ನನ್ನ ಕಾಮನ್ ಸೆನ್ಸ್ ಏನಂದರು, ಆರ್ಡ್ರ್ನಲ್ಲಿ ಜೋಡಿಸೋದು ಅಂತಂದ್ರೆ ದೊಡ್ಡದ್ರಿಂದ ಚಿಕ್ಕದು ಜೋಡಿಸೋದು, ಚಿಕ್ಕದ್ರಿಂದ ದೊಡ್ಡದು ಜೋಡಿಸೋದು ಅಂತ ಇರಬೇಕು ಅಂತ ಚಿಕ್ಕದಲ್ಲಿ ಇಟ್ಕೊಂಡು ಅದಕ್ಕಿಂತ ಉದ್ದ ಇರೋದನ್ನೆಲ್ಲ ಹಿಂಗೆ ಜೋಡಿಸ್ಬಿಟ್ರು. ಓಕೆ ಸರ್ ಅಂತ ನಕ್ಬಿಟ್ರು. ಅಲ್ರಿ, ಅದನ್ನೆಲ್ಲ ನಾನು ಹೇಳಿದ್ದು ಸೈಜ್ನಲ್ಲಿ ದೊಡ್ಡದು ಚಿಕ್ಕದಿರಲಿಲ್ಲ, ನಂಬರ್ಸ್ ಇರ್ತವ್ರಿ ಅದಕ್ಕೆ. ಆ ನಂಬರ್ಸ್ ಹೌದಾ ಸರ್? ಗೊತ್ತಿಲ್ಲ ಸರ್. ಸಕ್ಕರು ಮತ್ತೆ ಅವರೇ ಇನ್ನು ಇನ್ನೇನು ಕೇಳಲಿ, ಏನು ಕೇಳಬೇಡಿ ಸರ್ ಈ ವಿಚಾರದಲ್ಲಿ, ಪಾತ್ರ ಮಾಡಿ ಇನ್ನೇ ಮಾಡ್ತೀನಿ, ಇವೆಲ್ಲ ನಮಗೇನು ಅರ್ಥ ಆಗೋದಿಲ್ಲ ಹಾಗೆ ಅಂತ ನಮ್ಮ ಆಮೇಲೆ ನಕ್ಬಿಟ್ಟು ಸರಿ ಹೋಗಪ್ಪ ಅಂದ್ರೆ ಕೊನೆ ನೋಡಿದ್ರೆ ಸೊನ್ನೆ ಹಾಕ್ಬೇಕಾಯ್ತು ನನಗೆ, ಪಾಸ್ ಅಂತ ಮಾಡಿ ಕಳಿಸಿದ್ರು.
ವಾ,
ಅವ್ರ ವ್ಯಾಖ್ಯಾನ ಏನಿತ್ತು ಅಂದ್ರೆ, ಆಮೇಲೆ ನಮಗೆ ಬೇಕಾಗಿರೋದು ಡಿಪ್ಲೊಮಾ ಇನ್ ಡ್ರಾಮಾ, ನೀನು ಪಾಸ್ ಆದಮೇಲೆ ಎಂಥ ಆ್ಯಕ್ಟ್ರ್ ಆಗ್ತಾ, ಎಂಥ ಟೆಕ್ನಿಷಿಯನ್ ಆಗ್ತಾ, ನಿನ್ನ ಉದ್ದೇಶ ಇರೋದು ಆ್ಯಕ್ಟಿಂಗು, ಮಿಕ್ಕಿದ್ ಕಟ್ಕೊಂಡು ಏನಾಗಬೇಕು ಅದ್ರಲ್ಲಿ ನಾನೇ ನೋಡಿದ್ದೀನಲ್ಲ ಚೆನ್ನಾಗಿ ಮಾಡ್ತೀಯ, ಈ ಪೆನ್ಸಿಲು ಬರಬ್ಬರು ಇಟ್ಕೊಂಡು ಏನು ಮಾಡಲಿಲ್ಲ ನಾನಪ್ಪ, ಕೇಳಬೇಕು ಕೇಳಿದ್ದೆ ಬಿಡು ಅಂತ ತೇರ್ಸಿದ್ರು.
ಬೆಳಿಗ್ಗೆ ಬೇಗ ಎದ್ದು ಸ್ನಾನನೂ ಮಾಡ್ಕೊಂಡು ಯೂನಿಫಾರ್ಮ್ ಹಾಕೊಂಡಾಯ್ತು. ಒಂದಿಷ್ಟು ಬೆಡ್ ಕಾಫಿ ಕೊಡಕ್ಕಾಗಲ್ವಾ?
ನನ್ನ ಹೆಸರು ಅವಾಗ ಎಚ್ ಎನ್ ಚಂದ್ರಶೇಖರ. ನಮ್ಮ ಸೆಕ್ಷನಲ್ಲಿ ಇನ್ನೊಬ್ಬ ಎಚ್ ಎನ್ ಚಂದ್ರಶೇಖರ ಇದ್ದಾನೆ. ಅವನು ನನ್ನ ಕಲಾಗಂಗೋತ್ರಿ ನಾಟಕ ಮಾಡ್ತಿದ್ದೀವಲ್ಲ ಈಗ, ಅದರಲ್ಲಿ ಅವನು ಆರ್ಟಿಸ್ಟು. ಅವನು ಎ ಜಿ ಸಿ ಆಫೀಸ್ನಲ್ಲಿ ಕೆಲಸದಲ್ಲಿದ್ದಾನೆ, ದೊಡ್ಡ ಆಡಿಟರ್ ಆಗಿ ರಿಟೈರ್ಡ್ ಆದ. ಈಗಲೂ ಮಾಡ್ತಾನೆ ನನ್ನ ಜೊತೆ, ಈಗಲೂ ಮುಖ್ಯಮಂತ್ರಿಯಲ್ಲಿ ಪಾತ್ರ ಮಾಡ್ತಿದ್ದಾನೆ ಎಚ್ ಎನ್ ಚಂದ್ರ, ಕುಳ್ಳ ಕುಳ್ಳ ಚಂದ್ರು ಅಂತೀವಿ ನಾವು ಅವನ್ನ.
ಓಹೋ,
ಅದ್ಭುತವಾಗಿ ನಟ ಮಾಡ್ತಾನೆ, ನಾನು ಮಾಡಿದೆ. ರಾಜಾರಾಮು ನಾವೆಲ್ಲ ಪರೀಕ್ಷೆ ಥಿಯರಿ ಪೇಪರು ಇಂಗ್ಲೀಷ್ನಲ್ಲಿ ಬೇರೆ ಬರೆಯೋದು, ಅಂದರೆ ಹಿಸ್ಟ್ರಿ ಆಫ್ the theatre ಬರಿಬೇಕಲ್ಲ sir.
theatre.
ಈಗ ಗ್ರೀಕ್ನಿಂದ ಹಿಡಿದು ಅದೇನೇನೋ ಹೇಳ್ತಾರಲ್ಲ ಅದೆಲ್ಲ ಬರಿಬೇಕು.
ಹಾಂ,
ಶೇಕ್ಸ್ಪಿಯರ್ ನಾಟಕಗಳು ಇವೆಲ್ಲ ಬರ್ತವೆ. ತಲೆ ಬಿಡ ಅರ್ಥವಾಗಿಲ್ಲ ನನಗೆ. ಆಮೇಲೆ ನಾನು ಇರಲಿ ಪರೀಕ್ಷೆಗೆ ಹೋಗಲೇಬೇಕು, ಹೋದೆ.
ಪ್ರೊಸೀಜರು,
ಅದು ಹೆಸ್ರ ಮೇಲೆ ಪಕ್ಕ ಇದನ್ನು ಹಾಕ್ಬಿಟ್ಟಿದ್ರು, Desk numbers.
ಡೆಸ್ಕ್ಗಳು
So H N Chandrashekhara H N Chandrashekhara ಅಂದ ತಕ್ಷಣ ಅವನಿಂದೆ ನಾನು ಬಿದ್ದುಬಿಟ್ಟಿದ್ದೆ. ಇಪ್ಪತ್ತೇ ಜನ ಚಿಕ್ಕ ಕಾಲಲ್ಲಿ ಒಬ್ಬ ಮೇಷ್ಟ್ರು ಇರ್ತಾರೆ ಇನ್ವಿಜಿಲೇಟ್ರು. ಅವ್ರು ಇಲ್ಲಿ ಕಾಪಿ ಹೊಡೆಯಲ್ಲ, ಇವ್ರು ಯಾರು ಏನು ಗೊತ್ತಿಲ್ಲ ಅನ್ಕೊಂಡೇ ಇರ್ತಾರಲ್ಲ, ಅದರಿಂದ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹ್ಞೂ ಅವ್ನು ಚಂದ್ರಿಗೆ ಕೂತ್ಕೊಂಡ ತಕ್ಷಣ ನೋಡೋ ಅರ್ಧ ಗಂಟೆ ಮೇಲೆ ನನಗಿರೋಕ್ಕಾಗಲ್ಲ, ಎದ್ದೋಗ್ಬಿಡ್ತೀನಿ. ಆದರೂ ಕೂಡ ಇಲ್ಲಿ ಬಂದು ಕೂತಿದ್ದೀನಿ, ನೀನು ಹೆಂಗೂ ಬರದೇ ಬರೀತೀಯ. ಅವ್ನು ಸಿಕ್ಕಾಬಿಟ್ಟೆ ಫಸ್ಟ್ ಕ್ಲಾಸ್ ಇಂಟೆಲಿಜೆಂಟ್, ರಾಜಾರಾಮ್ ಥರದಲ್ಲಿ ಫಸ್ಟ್ ಕ್ಲಾಸ ಬರೀತೀಯ, ಏನು ಮಾಡಬೇಡ ನೀನು.
ಬ್ರಿಲಿಯಂಟು.
ಬರೆಯುವಾಗ ಕೈ ಇತ್ ಕಡೆ ಇನ್ನು ಸ್ವಲ್ಪ ಹಿಂಗಿಟ್ಕೊಂಡು ಬರಿಬೇಡ, ಹಿಂಗೆ ಇಟ್ಕೊಂಡು ಬರಿ, ನಾನು ಅದು ಹೆಂಗೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾನು ಬರ್ಕೊಂತೀನಿ ನೋಡೋದು.
ಹಿಂಗೆ ಇಟ್ಕೊಂಡು ಬರೀ.
ಆಮೇಲೆ ಇನ್ನೂ ಒಂದು ಬೇರೆ ರಿಕ್ವೆಸ್ಟ್ ಮಾಡ್ಕೊಂಡೆ, ನೀನು ಮಾಮೂಲಿ ಸ್ಟೈಲಲ್ಲಿ ಬರಿಬೇಡ, ಗುಂಡಿಗೆ ಬರಿ, ನೀನು ಸ್ಪೀಡಾಗಿ ಬರ್ದ್ಬಿಟ್ಟು ನಂಗೆ ಅದು ಅರ್ಧ ಗೊತ್ತಾಗದೇ ಇದ್ದರೆ ಹಿಂಗೆ ಹೋಗಿ ಸೇರಿಸ್ಬಿಟ್ಟು ಬರೆದ್ಬಿಡ್ತಾರಲ್ಲ ಸರ್, ಅದು ಹೆಂಗೆ ತಿಳ್ಕೊಳ್ಳಿ, ನಾನು ಓದೇ ಇಲ್ವ ಸರಿಯಾಗಿ ಅದನ್ನು.
ಹಾಂ, ಅಕ್ಷರ ಅರ್ಥ ಆಗ್ತಿದ್ರೆ
ಅದೇ ಆಯ್ತಪ್ಪ ಏನೋ ಬರ್ಕೊಳ್ಳೋ ಅಂತಂದ. ಅವ್ನು ಏನು ತಲೆ ಕೆಡ್ಸ್ಕೊಂಡು ಕೋಲಿಲ್ಲ, ಬರ್ದೆ ಎಲ್ಲ ಇಟ್ಟೆ. ಆಯ್ತು, ಎಲ್ಲ ಪರೀಕ್ಷೆ ಎಲ್ಲ ಮುಗ್ದೋಯ್ತು, ಎಲ್ಲ ಆಗುತ್ತೆ. ಡಾಕ್ಟರ್ ಎಚ್ ಕೆ ರಂಗದು ಎಂಟರ್ಪ್ರೈಸಿಂಗ್ ಮನುಷ್ಯ, ಡಿ ಡಿ ಎಮ್ನಲ್ಲಿ ಡೆಪ್ಟಿ ಡೈರೆಕ್ಟರ್ ಆಗಿದ್ದರು. ಅದು ಅಂಥವ್ರು ಒಳ್ಳೆ ಎಂಟರ್, ನಮ್ಮಂಥವ್ರನ್ನ ಕಂಡ್ರೆ ತುಂಬ ಖುಷಿ ಅವರಿಗೆ. ಅವ್ರು ಎಲ್ಲರ ಯೋಗ್ಯತೆ ಗೊತ್ತಿತ್ತು, ಯಾರ್ಯಾರು ಎಷ್ಟೆಷ್ಟು ಏನಂತ. The last man ನಾನೇ ಥಿಯರಿನಲ್ಲಿ, ಫಸ್ಟ್ ಮ್ಯಾನ್ ನಾನೇ ಆ್ಯಕ್ಟಿಂಗ್ನಲ್ಲಿ.
Wow. Practical first, theory last.
ಹಾಂ ಆಯಿತು, ಪರೀಕ್ಷೆ ಬಂತು, ಫಸ್ಟ್ ಕ್ಲಾಸ್ ನಾನು, ಅವನು ಮೂರನೇ ದರ್ಜೆ. ಅವನು ಅವ್ನ ರ್ಯಾಂಕ್ ಥರ ಬರಬೇಕಾಯ್ತು.
ಇನ್ನೊಬ್ಬ ಚಂದ್ರು
ರಾಜಾರಾಮ್ ಅವರೆಲ್ಲ, ರಾಜಾರಾಮದ ಒಳ್ಳೆ ಮಾರ್ಕ್ಸ್ ಬಂದ್ಬಿಡ್ತು. ಇವನು ಸಾಧ್ಯನೇ ಇಲ್ಲ ಅಷ್ಟು ಬರೋಕ್ಕೆ ಮಾರ್ಕ್ಸ್ ಅವನಿಗೆ. ಅಂದರೆ ದೇಗ್ ಪಾಸ್ ಮಾಡಿರ್ತಾರಲ್ಲ ಆ ಥರ.
ಹ್ಞೂ ಕಷ್ಟಪಟ್ಕೊಂಡು ಪಾಸ್ ಆದಂಗೆ.
ಇದೇನಾಗಿರ್ಬೋದು ಅಂತ ನನ್ನ ಲೆಕ್ಕದಲ್ಲಿ ಅಂದರೆ, ವ್ಯಾಲ್ಯೂಯೇಷನ್ಗೆ ಫಸ್ಟ್ ಪೇಪರು ವ್ಯಾಲ್ಯೂಯರ್ಗೆ ನನ್ನ ಸಿಕ್ಬಿಟ್ಟೈತೆ ಅಂತ ಕಾಣಿಸುತ್ತೆ.
ಹಾಂ
ತುಂಬ ಚೆನ್ನಾಗಿದೆಯಲ್ಲ ಮಾರ್ಕ್ಸ್ ಹಾಕ್ಬಿಟ್ಟವನು, ಅವನು ಆಮೇಲೆ ಸಿಕ್ಕಿ ಇವನು ನಂದು ಕಾಪಿ ಹೊಡೆದವನು ಅನ್ಕೊಂಡ್ರು ಏನೋ ಅವರು. ಇವಾಗ ಇರ್ಬೋದೇನೋ ಗೊತ್ತಿಲ್ಲ, ಹಂಗಾಗೋಗ್ಬಿಟ್ಟದೆ. ಅವನಿಗೆ ದುಃಖ ಆಗ್ಬಿಟ್ಟಿದೆ, ನಾನು ಹೆಂಗೆ ಬರ್ದಿದ್ದೆ, ಹಾಗೆ ಬರ್ದಿದ್ದೆ, ಹೀಗೆ ಆ ಮಾರ್ಕ್ಸ್ ಎಲ್ಲ ನನಗೆ ಬಂದದೆ. ಆಮೇಲೆ ಇದಾಯಿತು, ಪರೀಕ್ಷೆ ಬಂದ್ಬಿಡ್ತು. ಅವನಿಗೆ ಭಾಳ ದುಃಖದಲ್ಲಿದ್ದ, ಯಾಕೋ ಅಂತಂದು, ಏನ ಅಷ್ಟೊಂದು ಚೆನ್ನಾಗಿ ಬರೆದು ನೀನು ಕಾಪಿ ಹೊಡೆದು ನೀನು ಚೆನ್ನಾಗಿ ಮಾರ್ಕ್ಸ್ ಬಂದಿದ್ದು ನನಗೆ ಬಂದಿಲ್ಲ ಅಂತ ಅವನು ಏನು ಅಂತ ಗೊತ್ತಿಲ್ವಲ್ಲ. ಈ ಎಚ್ ಕೆ ಆರ್ ಅವ್ರಿಗೆ ಡೌಟ್ ಬಂದಿದೆ, ಇದು ಹೆಂಗೆ ಸಾಧ್ಯ
ಹಾಂ, ಇವನ ಯೋಗ್ಯತೆ ಗೊತ್ತಲ್ಲ ನನಗೆ.
ಮತ್ತು ಹೆಂಗೆ ಹಾಕಿ ಸಾಧ್ಯ ಮಾಡೋಣ ಅಂತ ಅವ್ನ ಕರೆದು ಸಮಾಧಾನ ಮಾಡೋಣ, ಇರಪ್ಪ ನೀನೇನೋ ರೀಟೋಟ್ಲಿಂಗ್ ಹಾಕ್ಸೋಣ ಏನೋ ಮಾಡೋಣ ಅಂತ ಹೇಳಿದ್ದಾರೆ. ಅದು ಏನು ದೊಡ್ಡ ಇಂಪಾರ್ಟೆಂಟ್ ಅಲ್ಲ, ನಮಗೇನೋ ಸರ್ಟಿಫಿಕೇಟ್ ಕಟ್ಕೊಂಡು ಅವ್ನಿಗೆ ಗೊತ್ತಿಲ್ಲ ಅವನಿಗೆ. ಅಲ್ಲೋದು ಪ್ರೊಫೆಸರು ನೋಡಿ ಅವ್ನ ಕರೆಸಿ ಕೇಳೋದು, ಯಾಕೆ ಹಿಂಗೆ ಹಿಂಗೆ ಆಯಿತು ಸರ್, ಅಲ್ಲ ನಡೆದಿದ್ದು ಇನ್ನೇನಾದರೂ ಹೇಳೋದು. ಅದೇ ನೋಡಿ ಸರ್, ಅವರು ನಮ್ಮ ಚಂದ್ರು ನೋಡ್ಕೊಂಬರ್ಕೋತೀನಿ ಅಂದರು, ಅವ್ರಿಗೂ ಬಿಟ್ಟೆ ಅಂತ. ಓ ಇಬ್ಬರು ಕರ್ಸು ನನ್ನನ್ನು, ಏನೇ ಏ ಅವನಿಗೆ ದುಃಖ ಆಗಂಗೆ ಮಾಡಿರೋದು ನೀನೇ ಕಣಯ್ಯ. ನಾನೇನು ಮಾಡಿದೆ ಸರ್, ಅವನು ಬರ್ದವನೇ ನಾನು ಬರ್ದವನು ಅಷ್ಟೇ ಅಂತ. ಈಗ ಆಗಿರೋದು ನಿಂದು ಬಾ ಅವೆಲ್ಲ ಒಂದು ನೋಡ್ಕೊಂಡು ಬರ್ದು ಹಿಂಗೆ ಆಗೋಗಿದೆ ಅಂತ ಹೇಳಿದ್ರು. ಸರಿ ಸರ್, ಅಷ್ಟೊಂದು ಟೆನ್ಷನ್ ಯಾಕೆ ಸರ್, ಕಾಮನ್ ಸೆನ್ಸ್ ಇಲ್ಲ ಸರ್ ಅವನಿಗೆ ಅಂತ. ನನ್ನೇ ನನಗೆ ಹೇಳ್ತಾ ಇದೆಯಾ ತರಲೆ ಕೆಲಸ ಬಿಟ್ಟು ಕಾಮನ್ ಸೆನ್ಸ್ ನನಗೆ ಕಾಮನ್ ಸೆನ್ಸ್ ಇಲ್ಲ ಸರ್, ನಿಮಗೂ ಅರ್ಥನೇ ಮಾಡ್ಕೊಳ್ಳಲ್ಲ ಸರ್ ಅದು ಯಾಕೆ ಅಂತ. ಯೂನಿವರ್ಸಿಟಿನಲ್ಲಿ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದೀರಾ, ಕಳೆದೋಗ್ಬಿಟ್ರೆ ಏನಾಗುತ್ತೆ ಸರ್? ನಂದು ಹಾಕ್ಬೋದಲ್ವ ಸರ್?
ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ತಗೋದು. ಹಾಂ, H N Chandrashekhara, H N Chandrashekhara.
ಅವನ ಹೆಸ್ರೇನು sir, ನನ್ನ ಹೆಸ್ರೇನು sir? ಕಳೆದೋಯ್ತು ಅಂತ ಅಪ್ಲೈ ಮಾಡಿದ್ರೆ ಇನ್ನೊಂದು ಕೊಡ್ತಾರೆ ಅವನು. ಆ ಮಾರ್ಕ್ಸ್ ಕಾರ್ಡು ಒಂದು ಒಂದೇ ಇರ್ತದಲ್ವ ಸರ್ ನಂದು ಒಂದು. ನನ್ನ ಮಾರ್ಕ್ಸ್ನ ಕಳೆದೋಗಿದೆ ಅಂತ ಇನ್ನೊಂದು ತಗೊಂಡ್ರೆ ಅವನು ಇಟ್ಕೊಂಡ್ರೆ ಅರ್ಧ ಹಾಕಿ ಬಿಡಿ ಸರ್, ಮೂವತ್ತೈದು ಬಂದಿರೋದನ್ನ ಅದನ್ನ ನಾನೇನೆ ಡೂಪ್ಲಿಕೇಟ್ ತಗೊಂತೀನಿ, ಅವನೇನೆ ಒರಿಜಿನಲ್ ತಗೊಂಡ್ಲಿ ಬಿಡಿ ಸರ್.
ನಂದೇನು ಕೊಡಿಸ್ಬಿಡ್ತೀನಿ.
ಅವ್ರಿಗೆ ನಗು, ಅದು ರೇಗ, ಹೌದಯ್ಯ ಚಂದ್ರು ನೀನು ಕರೆಕ್ಟ್, ಯಾಕೆ ಅಷ್ಟು ದುಃಖ ಪಟ್ಕೊಂಡು ಒಂದು ಅರ್ಜಿ ಹಾಕಿದ್ರೆ ಆಯ್ತಲ್ಲ, ಆ ಒಂದು ಕಳೆದೋಗಿದೆ ಅಂತ ಒಂದು ಅರ್ಜಿ ಹಾಕಿದ್ರೆ ತಗೋಬೋದಲ್ವಾ? ಅವನು ಹೇಳೋದು ಲಾಜಿಕ್ ಆಗಿದೆ. ಏನು ಲಾಜಿಕ್ ಸರ್, ಬರ್ದಿಂಗಾಗೋಯ್ತು ತಾವರು. ಬೇಡಪ್ಪ, ಈ ಒರಿಜಿನಲ್ ನೀನೇ ಇಟ್ಕೋ, ನಾನು ಇನ್ನೊಂದು ತಗೊಂತೀನಿ, ಕಳ್ಕೊಂಡಿದ್ದೀನಿ. ಸಿ ಸಿಂಪಲ್ ಅಲ್ವಾ ಸರ್, ಮಾರ್ಕ್ಸ್ ಕಾರ್ಡ್ ಕೊಡಲೇಬೇಕು, ಕಳೆದೋಗಿದೆ ಅಂತ ಒಬ್ಬರು ಸರ್ಟಿಫೈ ಮಾಡಿಬಿಟ್ರೆ ನಾನು ಆಮೇಲೆ ಸೇಮ್ ಮಾರ್ಕ್ಸ್ ಕಾರ್ಡ್ನ ಇನ್ನೊಂದು ಕಾಪಿ ಕೊಡೋದಲ್ವಾ? ನನ್ನ ಹೆಸರು ಎಚ್ ಎನ್ ಚಂದ್ರಶೇಖರ್, ಅವನ ನಂಬರ್ ಇಲ್ಲ ಇದಕ್ಕೆ ಹೇಳಿ. ಆವಾಗ ಪ್ರೊಫೆಸರ್ನ ಖುಷಿ ಬಿದ್ದು ತಿರುಗಿ ಅವ್ರ ತಿಂಡಿ ಕಾಪಿ ಎಲ್ಲ ಕೊಡಿಸಿ, ತಿರುಗೇನ ತಗೊಂಡಿಲ್ಲ ಅಂತ ಇಟ್ಕೊಳ್ಳಿ. ಇದು ನನ್ನ ಎಜುಕೇಷನ್ನ ಡಿಪ್ಲೊಮಾದಲ್ಲಿ
ಅಯ್ಯೋ ಅಯ್ಯೋ ಅಯ್ಯೋ, ಯಾರೋ ಏನ್ ಕತೆನೋ ತೀರಾ ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದಾಳೆ. ಎಷ್ಟು ದಿವಸದಿಂದ ಒಟ್ಟಿಗೆ ಏನಾದ್ರೂ ಬಿದ್ದಿದೆಯಲ್ಲ ಅಕ್ರಮ.
ವಿದ್ಯಾರ್ಥಿ ಜೀವನದಲ್ಲಿ ಆಗಿದ್ದೆ ಅಂತ ನಿಮಗೆ ಗೊತ್ತಾಯ್ತಲ್ಲ, ಒಪ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಹಾಗಂತ ನನ್ನ ಅದನ್ನೇನೋ ವೈಭವೀಕರಿಸಿ ಏನೂ ಹೇಳ್ತಾ ಇಲ್ಲ, ನಡೆದು ಬಂದ ಘಟನೆಗಳು ಯಾವುದರಲ್ಲೂ ನನಗೆ ಅರವತ್ತು ಮಾರ್ಕ್ಸ್ ಇದುವರೆಗೂ ಬಂದಿಲ್ಲ ಇನ್ನೂವರೆಗೂ. ಬಟ್ ಸಕ್ಸಸ್ ಆಗಿದ್ದೀನಿ ಅಂತ ಇಟ್ಕೊಳ್ಳಿ. ಈ ಡ್ರಾಮಾ ಡಿಪ್ಲೊಮಾ ಇನ್ ಡ್ರಾಮಾ ಮಾಡ್ಬೇಕಾದ್ರೆ ಎಚ್ ಕೆ ರಂಗನಾಥ್ ಅಂತ ಹೇಳಿದ್ರೆ ಹೆಡ್ ಆಫ್ the department, ಅದೇ ನಮಗೆ ಸಮಾಧಾನ ಮಾಡಿದ್ರಲ್ಲ ಅವರಿಗೆ, ಇವನು ಎಲ್ಲೋದರೂ ಅಭಿ ಆ್ಯಕ್ಟ್ರಾಗಿ ನಿಂತ್ಕೊಂತಾನೆ ಇವನು, ಮಿಕ್ಕಿದ್ದು ಕಟ್ಕೊಂಡು ನಮಗೂ ಏನಾಗಬೇಕಾಗಿದೆ ಅಂತ ಇದ್ದರು. ಆದರೆ ಅವರೊಂದು ದಿವಸ ಕರೆದುಬಿಟ್ಟು, ಬರ ಇಲ್ಲಿ ರಾಜರ, ಬರ ಅಲ್ಲಿ ಯಾಕಂದ್ರೆ ಎಲ್ಲ ಒಂದು ಐದಾರು ಜನ ನಮ್ಮ ಹುಡುಗರನ್ನೆಲ್ಲ ಭಾಳ ಹತ್ರದಲ್ಲಿ ಪಾತ್ರ ಮಾಡ್ತಾರೆ. ಒಳ್ಳೊಳ್ಳೆ ಕಲಾವಿದರಾಗ್ತಿದ್ದೀರ ನೀವು, ತಲಹರಟೆ ಬಿಟ್ಟು ಬೇಜವಾಬ್ದಾರಿತನ ಬಿಟ್ಟು, ಒಬ್ಬ ನಟ ಅಂದವನಿಗೆ ಕಂಠ, ಸೊಂಟ ಮತ್ತು ನೃತ್ಯ ಇವೆಲ್ಲವೂ ಕೂಡ ಬೇಕಾಗುತ್ತೆ. ಅಂದರೆ ಸೌಂದರ್ಯ ಇರಬೇಕು, ಒಳ್ಳೆ ಧ್ವನಿ ಇರಬೇಕು, ಆಮೇಲೆ ಒಳ್ಳೆ ಬಾಡಿ ಮೂವ್ಮೆಂಟ್ ಇರಬೇಕು. ಇದಕ್ಕೆಲ್ಲದಕ್ಕೂ ಕೂಡ ಚೆನ್ನಾಗಿದ್ದೀರ ಆ ಪಾತ್ರದಲ್ಲಿ. ಅದಕ್ಕೆ ನಮ್ಮ ಡಿಪಾರ್ಟ್ಮೆಂಟೇನೇನು dance drama music department, D D M ಅಂದರೆ dance drama music department.
music ಯಾವುದು? B U Bengaluru ಯೂನಿವರ್ಸಿಟಿದೆ.
Bengaluru ಯೂನಿವರ್ಸಿಟಿನಲ್ಲಿ ಫಸ್ಟ್ ಬ್ಯಾಚ್ ನಾವೇನೇನೆ.
ಅದೇ ಈಗ ಎಮ್ ಎ ಕೊಡ್ತಾರೆ, ಎಮ್ ಎ ಮಾಡ್ತಾರೆ.
ಅದರಲ್ಲಿ ಎರಡು ಥರ ಡಿಪ್ಲೊಮಾನೂ ಇದೆ, ಬಿ ಎನೂ ಇದೆ, ಎಮ್ ಎನೂ ಇದೆ.
ಓಹೋ,
ಡಿಪ್ಲೊಮಾ ಎರಡು ವರ್ಷ, ಡಿಗ್ರಿ ಮೂರು ವರ್ಷ, ಅದಾದಮೇಲೆ ಎಮ್ ಎ ಎರಡು ವರ್ಷ.
ನೀನು ಪ್ರಚಂಡ ಬುದ್ಧಿವಂತ. ಈ ಕತ್ತೆ ಕಾಯೋ ಕಚಡ ನನ್ನ ಮಗನಿಗೆ ಇಷ್ಟೊಂದು ಬುದ್ಧಿವಂತಿಕೆ ಇದೆಯಲ್ಲ ಅಂತ ಅವ್ರಿಗೆಲ್ಲ ಹೊಟ್ಟೆ ಉರಿ ಕಣೋ.
ಇದರೊಳಗಡೆ ಮ್ಯೂಸಿಕ್ಕು ಇದೆಲ್ಲನೂ ಬರೀ ಹೆಣ್ಮಕ್ಳು ಸೇರ್ಕೊತಿದ್ರು. ಡ್ಯಾನ್ಸ್ ಇದು ಡ್ಯಾನ್ಸ್ ನಮ್ಮದು ನಾಟಕದವ್ರಿಗೆ ನಾವು ಸೇರ್ಕೊತಿದ್ದೋ, ಒಬ್ಬರು ಇಬ್ಬರು ಹೆಣ್ಮಕ್ಳು ಬರೋರು. ಅದಕ್ಕೆ ಕರೆದ್ಬಿಟ್ಟು ನೋಡಿ ಇನ್ನೊಂದು ಆರೇಳು ತಿಂಗಳಿದೆ ನಿಮ್ಮದು ಕೋರ್ಸು, ಡ್ಯಾನ್ಸ್ಗೂ ಅವ್ರಿಗೆ ಹೇಳ್ತೀನಿ ಫ್ರೀಯಾಗಿ ನಿಮ್ಗೆ ಹೇಳ್ಕೊಡೋಕ್ಕೆ, ಪ್ರೊಫೆಸರ್ಗಳಿಗೆ ಇದ್ದಾರೆ. ಆಮೇಲೆ ಮ್ಯೂಸಿಕ್ಗೂ ಹೇಳ್ಕೊಡೋಕ್ಕೆ ಹೇಳ್ತೀನಿ. ಯೋಗ ಟೀಚರ್ ಇದ್ದಾರೆ, ಯೋಗ ಮಾಡೋದ್ರಿಂದ ಬಾಡಿ ಶೇಪ್ ಬರುತ್ತೆ, ಪರಿಪೂರ್ಣ ನಟರಾಗ್ತೀರ ನೀವು. ಅವ್ರು ಎಂಥವ್ರು ಅಂದರೆ ಆಕಾಶವಾಣಿ ಆರ್ಟಿಸ್ಟು, ಸ್ಪೆಷಲಿಸ್ಟ್ ಆರ್ಟಿಸ್ಟು, ಧ್ವನಿ ಅಂದರೆ ಎಕ್ಸ್ಪರ್ಟ್ ಅವರು, H K Ranganath.
H K Ranganath.
ಆಮೇಲೆ ಹಂಗೇನೆ ನಾನು ಒಳ್ಳೆ ಇಂಗ್ಲೀಷು ಒಳ್ಳೆ ಇರೋದು, ಹಂಗೇನೆ ಚಪಾಡಿ ಇಟ್ಕೊಂಡಿದ್ದಾರೆ. ಅಯ್ಯೋ ತುಂಬ ಎಂಟರ್ಪ್ರೈಸಿಂಗು, ಹೆಚ್ಚಿನಿಗೆ ಭಾಳ ಬೇಕಾದವರು ಬೇರೆ. ಸರಿ ಆಯ್ತು ಸರ್, ನೀವು ಹೇಳಿದ್ಮೇಲೆ ಇಲ್ಲ ಅನ್ನಕ್ಕೆ ಸರ್ ನಾನು ಹೇಳಿದ್ದೀನಿ, ವಾರಕ್ಕೆ ಮೂರು ದಿವಸ ಒಬ್ಬರು ಡ್ಯಾನ್ಸು ಒಬ್ಬರು ಇದು ನಿಮ್ಗೆ ಹೇಳ್ಕೊಡ್ತಾರೆ, ಒನ್ ಅವರ್, ಯಾರಿಗೂ ಫೀಸ್ ಕೊಡಬೇಕಲ್ಲ, ನಮ್ಮದೇ ಡಿಪಾರ್ಟ್ಮೆಂಟ್ ಅಲ್ವಾ. ಓಕೆ. ಆಮೇಲೆ ಅವ್ರನ್ನೂ ಕರೆಸಿದ್ರು. ಇದು ಮ್ಯೂಸಿಕ್ ಯಾರು ಗೊತ್ತಾ ಸರ್, ಯಾರೋ ಒಬ್ಬರು ದೊಡ್ಡ ಸಂಗೀತಗಾರ್ತಿ ಸರ್, ಉಷಾ ದಾತಾರು, ಡ್ಯಾನ್ಸ್ ಡ್ಯಾನ್ಸ್ ಮ್ಯೂಸಿಕ್ ಅದೇ ಥರದವ್ರು ಇನ್ನೊಬ್ಬರು ಪ್ರೊಫೆಸರು.
ಓ, ಭರತನಾಟ್ಯ ಕಲಾವಿದೆ.
ಆಮೇಲೆ ಯೋಗಕ್ಕೆ ಸುಧೀಂದ್ರ ಶರ್ಮಾ ಅಂತ ಮೇಷ್ಟ್ರು, ಆರ್ ಟಿ ರಮ್ಮ ಬೇರೆ ಮೇಷ್ಟ್ರು ನಮಗೆ.
ಹಾಂ ಹಾಂ
ಕರೆಸಿ ನೋಡಿ ಈ ಒಂದು ಐದಾರು ಜನ ಸೆಲೆಕ್ಟ್ ಮಾಡಿದ್ದೀನಿ ಇವರಿಗೆ ವಾರಕ್ಕೆ ಮೂರು ದಿವಸ ಒಂದು ಒಂದೊಂದು ಅವರು ಡ್ಯಾನ್ಸು ಇದು ಅದು ಕಲಿಸ್ಕೊಡ್ಬೇಕು ಅಂತ. ಅವ್ರು ಪ್ರೊಫೆಸರ್ ಹೇಳಿದ ಮೇಲೆ ಏ ಖಂಡಿತ ಸರ್, ಬಟ್ ಅವ್ರಿಗೀಗ ಅದೆಲ್ಲ ಬಗ್ಗುತ್ತೆ ಸರ್ ಅಂತ ಪಾಪ ಅನುಮಾನದಲ್ಲಿ ಕೇಳಿದ್ರು.
ಅವ್ರಿಗೆ ಡೌಟು.
ಇಲ್ಲ ಇಲ್ಲ ಮಾಡ್ತಾರೆ ಮಾಡ್ತಾರೆ ಅಂತಾನೆ ಹುಡುಗ ಮನಸ್ಸು ಮಾಡಿದ್ರೆ ಏನಾಗಲ್ಲ. ಸರಿ ಹೋದ. ಫಸ್ಟ್ ಡೇ ಮ್ಯೂಸಿಕ್ಕು ನಾಟುವಂಗದೇನು ಅಂತಾರಲ್ಪ, ಥೈ ಥಾ ಥೈ ಥಾ ಥಕ್ಕ ಥೈ ತಾ ಥೈ ಅಂತ ಹೊಡಿತಾ ಮಣೆ ಇಟ್ಕೊಂಡು ಹೊಡೆದ್ರು.
ಹಾಂ ಹಾಂ
ನಮ್ಗೆ ಅವತ್ತೇ ಗೊತ್ತಾಯಿತು ಭಾಳ ಬೃಹಸ್ಪತಿಗಳು ನಾವು ಅಂತ. ಒಬ್ಬೊಬ್ರು ಕಾಲು ಎತ್ತೆತ್ತಲ ಹೋಗ್ತಾವೆ, ಏನೋ ಇರಲಿ. ಪ್ರಾಕ್ಟೀಸ್ ಮಾಡಿದ್ರು. ಸಂಗೀತ ಕರೆದ್ರು, ಹಾರ್ಮೋನಿ ಇಟ್ಕೊಂಬಿಟ್ಟು ಇದು ಆರನೇ ಮನೆ, ಇದು ಎರಡನೇ ಮನೆ, ಇದು ಮೂರನೇ ಮನೆ ಅಂತಾರೆ. ಯಾವ ಮನೆನೋ ನಮಗೆ ಗೊತ್ತಿರೋದು ಒಂದೇ ಮನೆ, ಇಲ್ಲಿ ದಿಕ್ಕಿಲ್ದಿರೋ ಮನೆ. ಸರಿ, ಅವರೆಲ್ಲರೂ ಅದು ಕ್ಲೋಸು ನಾಟಕ ಅದೆಲ್ಲ ಅಂದ ಸಂಗೀತ ಜೊತೆಲೇ ಮಾಡ್ತಿದ್ರು. ಮೇಷ್ಟ್ರು ಅನ್ನೋದು ಬಿಟ್ಟರೆ ಸದರವಾಗಿದ್ದಂಥವ್ರೇನೇನು. ಆಮೇಲೆ ತೈ ತಕ್ಕ ಅದನ್ನೇ ತಾ ಅದು ಕಥಕ್ಕೂ ಹೇಳ್ತೀನಿ ನಿಮಗೆ, ನಾಟ್ಯಶಾಸ್ತ್ರನೂ ಹೇಳ್ತೀನಿ. ಓ ಸರಿ, ಒಂದು ಹೇಳಿದ್ರೆ ಸಾಕಾಗಿದೆ ಅಂದ್ಕೊಂಡು ಯೋಗ ಮೇಷ್ಟ್ರು ಈ ಮೇಷ್ಟ್ರು ಬಂದು ಬಗ್ಗೆ ಹಿಂಗೆ ಶೀರ್ಷಾಸನ ಮತ್ಸ್ಯಾಸನ ಅಂತ ಮೈಯೇ ಬಗ್ತಾ ಇಲ್ಲ. ಎರಡೂವರೆ ತಿಂಗಳು ಅಡ್ಜಸ್ಟ್ ಮಾಡ್ಕೊಂಡು ಏನೋ ಚಕ್ಕರ್ ಹಾಕೊಂಡು ಮಾಡ್ಕೊಂಡು ಪ್ರೋಗ್ರೆಸ್ ನೋಡಬೇಕಲ್ಲ ಪ್ರೊಫೆಸರು. ಪ್ರೋಗ್ರೆಸ್ ನೋಡಬೇಕು ಅನ್ನೋದಕ್ಕೆ ಮುಂಚೆ ನೀನು ಬೈತಾರೆ ನಮಗೆ ಅಂತ ಮೇಡಮ್ ದಿರು ಮೂರೂ ಜನ ಒಟ್ಟಿಗೆ ಹೋಗಿದ್ದಾರೆ. ಪ್ರೊಫೆಸರ್ ಸರ್ ನಿಮ್ಮ ವಿದ್ಯಾರ್ಥಿಗಳದು ಬಿಡುಗಡೆ ಮಾಡಿಬಿಡಿ ಸರ್, ನಮಗೆ ಒಳ್ಳೆಯವರು ಸರ್, ತುಂಬ ಒಳ್ಳೆಯವರು, ಒಳ್ಳೆ ನಟರು, ನಮಗೆ ಇದು ಹೇಳ್ಕೊಡೋದು ಬೇಡ ಸರ್, ಅದು ಯಾಕೆ ಅಂತ ನಮಗೆಲ್ಲಿ ಮರ್ತೋಗುತ್ತೋ ಅನ್ನೋ ಭಯ ಇದೆ ಸರ್. ಇವ್ರಿಗೆ ಹೇಳ್ಕೊಡೋಕೆ ಹೋಗಿ ನನಗೆಲ್ಲಿ ಸ್ಟೆಪ್ಸ್ ಮರ್ತೋಗುತ್ತೋ, ನನಗೆಲ್ಲಿ ಯೋಗ ಮರ್ತೋಗುತ್ತೋ, ನನಗೆಲ್ಲಿ ಸಂಗೀತ ಮರ್ತೋಗುತ್ತೋ, ಕ್ಷಮಿಸ್ಬಿಡಿ ಸರ್, ನಿಮ್ಮ ಶಿಷ್ಯರನ್ನ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತೀವಿ ಅಂತ ಅವರು ನಮ್ಮನ್ನೆಲ್ಲ ಕರೆದ್ರು. ಏನೇ ತುಂಬ ಹೊಗಳ್ತಾ ಇದ್ದಾರೆ ನಿಮ್ಮನ್ನು ಮೇಡಮ್ದಿರು. ಹಾಂ ಹೊಗಳಲೇಬೇಕು ಸರ್, ಇಷ್ಟು ದಿವಸ ಆಯ್ತಾ ಸರ್ ಅವ್ರಿಗೆ ಹೊಗಳಕ್ಕೆ, ಮುಂಜಾನೆ ಬರ್ಬೋದಾಗಿತ್ತು, ನಾನು ತರಲೇ ಅಷ್ಟಲ್ಲಿ ಎಲ್ರಿಗಿಂತ.
ಏಯ್ ಕಲಿಯೋಕೆ ಏನಾಯ್ತು? ಕಲಿಯೋಕೆ ಹೋದ ಸರ್, ಅವ್ರಿಗೆ ಆಗ್ತಾ ಇಲ್ಲ, ಕಲ್ಸಕ್ಕೆ ಬರ್ತಾ ಇಲ್ಲ ನಮಗೆ.
ಈಗಲೂ ಕಲಿಯಕ್ಕೆ
ನಾವು ಅಂತ ಒಬಿಡಿಯನ್ಸ್ ಯಾವತ್ತಾನ ಅವ್ರಿಗೆ ಬೇಸರ ಮಾಡಿದ್ದೀವಿ, ಹೋಗಿದ್ದೀವಿ, ಕೂತಿದ್ದೀವಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸಾಕಾಯ್ತು ಅಂದಿದ್ದೀವಿ, ಸುಧಾರಿಸ್ಕೊಂಡಿದ್ದೀವಿ. ಬಟ್ ಇದುವರೆಗೂ ಕಲ್ತಿರೋದೇನು ಅಂದರೆ, ಫಸ್ಟ್ ಡೇ ಏನು ಹೇಳ್ಕೊಟ್ಟಿದ್ರು ಅಷ್ಟೇ ಸರ್ ನಾವು ಕಲ್ತಿರೋದು. ಬಿಟ್ಬಿಡಿ ಸರ್, ಹೆಂಗೋ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತೀವಿ, ಬೇಡ ಅಂತಂದರೆ ಮೂರೂ ಅವತ್ತು ಬಿಡಿಸ್ಕೊಟ್ರು ನಮಗೆ. ಅದೆಲ್ಲ ಆಯಿತು, ಶೋ ಆಯಿತು, ಪಾಸಾದೋ ಎಲ್ಲ ಅದು.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.